ಸಾಧಾರಣ ಕಾಲದ ಆರನೆಯ ಮಂಗಳವಾರ ಮೊದಲನೇ ವಾಚನ ಆದಿಕಾಂಡದಿಂದ ವಾಚನ ಜಗತ್ತಿನಲ್ಲಿ ಮನುಜರ ಕೆಟ್ಟತನವು ಹೆಚ್ಚುತ್ತಲೇ ಇತ್ತು ಅವರ ಮನದಾಲೋಚನೆಗಳು ಸದಾ ಕೆಟ್ಟದಾಗಿದ್ದವು ಇದನ್ನು ಕಂಡ ಸರ್ವೇಶ್ವರ ಮನುಜನನ್ನು ಇಲ್ಲಿ ಸೃಷ್ಟಿ ಮಾಡಿದಕ್ಕಾಗಿ ವ್ಯಥೆಪಟ್ಟು ನಾನು ಸೃಷ್ಟಿಸಿದ ಮಾನವರನ್ನು ಈ ಜಗದಿಂದ ಅಳಿಸಿಬಿಡುತ್ತೇನೆ ಅವರೊಂದಿಗೆ ಪ್ರಾಣಿ ಪಕ್ಷಿಗಳನ್ನು ಕ್ರಿಮಿಕೀಟಗಳನ್ನು ಅಳಿಸಿ ಹಾಕುತ್ತೇನೆ ಅವುಗಳನ್ನು ಉಂಟು ಮಾಡಿದಕ್ಕಾಗಿ ನನಗೆ ದುಃಖವಾಗುತ್ತಿದೆ ಎಂದುಕೊಂಡರು ಆದರೆ ನೋಹನ ವಿಷಯದಲ್ಲಿ ಸರ್ವೇಶ್ವರ ದೇವರಿಗೆ ಮೆಚ್ಚುಗೆಯಾಗಿತ್ತು ಸರ್ವೇಶ್ವರ ನೋಹನಿಗೆ ನೀನು ನಿನ್ನ ಮನೆಯವರೆಲ್ಲರೂ ನಾವೆಯನ್ನು ಸೇರಿಕೊಳ್ಳಿರಿ ಈಗಿನ ಪೀಳಿಗೆಯಲ್ಲಿ ನೀನೊಬ್ಬನೇ ನನ್ನ ದೃಷ್ಟಿಗೆ ಸತ್ಪುರುಷ ಎಲ್ಲಾ ಶುದ್ಧ ಪ್ರಾಣಿಗಳಲ್ಲಿ ಏಳೇಳು ಗಂಡು ಹೆಣ್ಣುಗಳನ್ನು ಶುದ್ಧವಲ್ಲದ ಪ್ರಾಣಿಗಳಲ್ಲಿ ಎರಡೆರಡು ಗಂಡು ಹೆಣ್ಣುಗಳನ್ನು ನಿನ್ನೊಂದಿಗೆ ಕರೆದುಕೋ ಪಕ್ಷಿಗಳಲ್ಲಿಯೂ ಏಳೇಳು ಗಂಡು ಹೆಣ್ಣುಗಳನ್ನು ತೆಗೆದುಕೋ ಹೀಗೆ ಆಯಾ ಜಾತಿಯನ್ನು ಭೂಮಿಯಲ್ಲಿ ಉಳಿಸಿ ಕಾಪಾಡಬೇಕು ಏಳು ದಿನಗಳಾದ ನಂತರ ಭೂಮಿಯ ಮೇಲೆ ನಲವತ್ತು ದಿನ ಹಗಲಿರುಳೆನ್ನದೇ ಮಳೆ ಸುರಿಸುವೆನು ನಾನು ಸೃಷ್ಟಿ ಮಾಡಿದ ಜೀವರಾಶಿಗಳನ್ನೆಲ್ಲ ಭೂಮಿಯಿಂದ ಅಳಸಿ ಹಾಕುವೆನು ಎಂದು ಹೇಳಿದರು ಸರ್ವೇಶ್ವರ ಆಜ್ಞಾಪಿಸಿದಂತೆಯೇ ನೋಹನು ಎಲ್ಲವನ್ನೂ ಮಾಡಿದನು ಏಳು ದಿನಗಳಾದ ಬಳಿಕ ಜಲಪ್ರಳಯವಾಗತೊಡಗಿತು ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಅನುಗ್ರಹಿಸಲಿ ಪ್ರಭು ತನ್ನ ಪ್ರಜೆಗೆ ಸುಕ್ಷೇಮವನ್ನು ಸುರಪುತ್ರರೇ ಪ್ರಭುವಿನ ಸ್ತುತಿ ಮಾಡಿರಿ ಬಲುಮೆ ಮಹಿಮೆ ಅವನದೇ ಎಂದು ಸಾರಿರಿ ಸ್ತುತಿಸಿರಿ ಆತನ ಶ್ರೀನಾಮ ಮಹಿಮೆಯನ್ನು ಪೂಜಿಸಿರಿ ಪವಿತ್ರಾಂಬರವರಾಗಿ ಆತನನ್ನು ಶ್ಲೋಕ ಅನುಗ್ರಹಿಸಲಿ ಪ್ರಭು ತನ್ನ ಪ್ರಜೆಗೆ ಸುಕ್ಷೇಮವನ್ನು ಪ್ರಭು ಆಸೀನನು ಆಗಸದ ಜಲರಾಶಿಗಳ ಮೇಲೆ ಆಡಂಬರ ಧ್ವನಿ ಮಂಡಲದ ಮೇಲೆ ಪ್ರಭುವಿನ ಧ್ವನಿ ಶಕ್ತಿಯುತ ಆತನ ಶಬ್ದ ವೈಭವಯುತ ಶ್ಲೋಕ ಅನುಗ್ರಹಿಸಲಿ ಪ್ರಭು ತನ್ನ ಪ್ರಜೆಗೆ ಸುಕ್ಷೇಮವನ್ನು ಜಯ ಜಯ ಘೋಷ ಮಾಡುವರೆಲ್ಲರೂ ಆತನ ಆಲಯದೊಳು ಪ್ರಳಯದೊಳು ಪ್ರಭು ಆಸೀನನಾಗಿಹನು ಯುಗ ಯುಗಾಂತರಕ್ಕೂ ಅರಸನನು ಆಳುವನು ಶ್ಲೋಕ ಅನುಗ್ರಹಿಸಲಿ ಪ್ರಭು ತನ್ನ ಪ್ರಜೆಗೆ ಸುಕ್ಷೇಮವನ್ನು ಘೋಷಣೆ ಅಲೆಲೂಯ ಅಲೆಲೂಯ ನಿಮ್ಮ ಬೋಧನೆಗೆ ಕಿವಿಗೊಟ್ಟು ಗ್ರಹಿಸುವಂತೆ ಪ್ರಭು ನಮ್ಮ ಹೃದಯಗಳನ್ನು ತೆರೆಯಿರಿ ಅಲೆಲೂಯ ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಶಿಷ್ಯರು ಬುತ್ತಿಯನ್ನು ಕಟ್ಟಿಕೊಳ್ಳಲು ಮರೆತಿದ್ದರು ದೋಣಿಯಲ್ಲಿ ಒಂದೇ ಒಂದು ರೊಟ್ಟಿ ಇತ್ತು ಏಸು ಅವರಿಗೆ ಎಚ್ಚರಿಕೆ ಪರಿಸಾಯರ ಹಾಗೂ ಹೆರೋಧನ ಹುಳಿಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರಿ ಎಂದು ಹೇಳಿದರು ಇದನ್ನು ಕೇಳಿದ ಶಿಷ್ಯರು ನಮ್ಮಲ್ಲಿ ರೊಟ್ಟಿಗಳಿಲ್ಲದಿದ್ದರಿಂದ ಹೀಗೆ ಹೇಳುತ್ತಿರಬಹುದೇ ಎಂದು ಚರ್ಚಿಸತೊಡಗಿದರು ಆ ಚರ್ಚೆಯನ್ನು ಏಸು ಗಮನಿಸಿ ರೊಟ್ಟಿ ಇಲ್ಲವೆಂದು ಚರ್ಚೆ ಹೇಗೆ ನಿಮಗೆ ಇನ್ನೂ ಅರಿವಾಗಲಿ ಗ್ರಹಿಕೆಯಾಗಲಿ ಇಲ್ಲವೇ ನೀವಿನ್ನು ಮಂದಮತಿಗಳಾಗಿರುವಿರೋ ಕಿವಿಗಳಿದ್ದು ಕೇಳಲಾರಿರ ಕಣ್ಣುಗಳಿದ್ದು ನೋಡಲಾರಿರ ನಾನು ಐದು ರೊಟ್ಟಿಗಳಿಂದ ಐದು ಸಾವಿರ ಜನರನ್ನು ತೃಪ್ತಿಪಡಿಸಿದಾಗ ಉಳಿದ ರೊಟ್ಟಿ ತುಂಡಿಗಳನ್ನು ಎಷ್ಟು ಬುಟ್ಟಿ ತುಂಬ ಒಟ್ಟುಗೂಡಿಸಿದ್ದೀರಿ ನಿಮಗೆ ಜ್ಞಾಪಕವಿಲ್ಲವೆ ಎಂದು ಕೇಳಿದರು ಹನ್ನೆರಡು ಬುಟ್ಟಿಗಳು ಎಂದು ಅವರು ಉತ್ತರವಿತ್ತರು ಅಲ್ಲದೆ ನಾನು ಏಳು ರೊಟ್ಟಿಗಳಿಂದ ನಾಲ್ಕು ಸಾವಿರ ಜನರನ್ನು ತೃಪ್ತಿಪಡಿಸಿದಾಗ ಎಷ್ಟು ಕುಕ್ಕೆ ತು ತುಂಬ ರೊಟ್ಟಿಗಳ ತುಂಡುಗಳನ್ನು ಒಟ್ಟುಗೂಡಿಸಿದ್ದೀರಿ ಎಂದು ಪುನಃ ಅವರನ್ನು ಕೇಳಲು ಏಳು ಕುಕ್ಕೆಗಳು ಎಂದರು ಆಗ ಯೇಸು ಇಷ್ಟಾದರೂ ನಿಮಗಿನ್ನೂ ತಿಳುವಳಿಕೆ ಇಲ್ಲವೇ ಎಂದರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ